ಅವರು ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ ಮೇಡಮ್ ನಮಸ್ತೆ ಕಾರ್ಯಕ್ರಮಕ್ಕೆ ಸ್ವಾಗತ ನಮಸ್ತೆ ಈಗ ನಾರ್ಮಲಿ ನಾವು ಚೆನ್ನಾಗೆಲ್ಲ ರೆಡಿ ಆಗ್ಲಿ ಏನಾದ್ರು ಒಂದು ವಿಚಾರಕ್ಕಾಗ್ಲಿ ಹುಷಾರ್ ತಪ್ಪಿದ್ರೆ ದೃಷ್ಟಿ ಆಗಿದೆ ದೃಷ್ಟಿ ಆಗಿದೆ ಕಾಮನ್ ವರ್ಡ್ ನಾವು ಕೇಳೋದು ಈಗ ಹೇಳಿದ್ರಿ ನೀವು ಮನೆಗಳಿಗೂ ಕೂಡ ದೃಷ್ಟಿ ಆಗತ್ತೆ ಅಂತ ಸೊ ಈ ಮನುಷ್ಯರಿಗೆ ಮನೆಗಳಿಗೆ ಯಾಕೆ ದೃಷ್ಟಿ ಆಗುತ್ತೆ ನೋಡಿ ಇವಾಗ ನಾವು ಆಗಿ ತುಂಬ ಚೆನ್ನಾಗಿ ರೆಡಿ ಮಾತಾಡ್ತಾ ಮಾತಾಡ್ತಿದ್ದೀನಿ ತುಂಬ ಚೆನ್ನಾಗಿ ರೆಡಿ ಆಗಿಬಿಟ್ಟು ಅದೊಂದು ಫಂಕ್ಷನ್ಗೆ ಹೋಗಿ ಬರ್ತೀವಿ ಹೋಗಿ ಬಂದಿದ್ದ ತಕ್ಷಣ ನಮಗೆ ಅಲ್ಲಿ ಒಂದು ತಲೆನೋವು ಬರೋದು ಮೈ ನೋವು ಬರೋದು ನೋವು ಬರೋದು ನೋವು ಬರೋದು ಈ ರೀತಿ ತುಂಬ ಅನೇಕ ಸಮಸ್ಯೆಗಳಾಗ್ತಿರ್ತವೆ ಮನೆಗೆ ಬಂದಿದ ತಕ್ಷಣ ಏನು ಮಾಡ್ತೀವಿ ದೊಡ್ಡವ್ರ ಹತ್ರ ನಮಗೆ ದೃಷ್ಟಿಯಾಗಿದೆ ಅನಿಸುತ್ತೆ ನಾವು ದೃಷ್ಟಿ ತಗ್ಸ್ಕೊಳ್ತೀವಿ ಮನೇಲಿರೋರೆ ಯಾರಾದರೂ ವಯಸ್ಸಾಗಿರೋರು ಇರ್ಬೋದು ನಮ್ಮ ತಾಯಂದಿರ್ಬೋದು ಇರ್ಬೋದು ದೃಷ್ಟಿ ತೆಗಿತಾರೆ ಏನಕ್ಕಪ್ಪ ಅಂತಂದರೆ ಆ ದೃಷ್ಟಿ ಹೋಗಲಿ ಅಂದರೆ ನಾವು ಎಲ್ಲೋ ಒಂದು ಕಡೆ ಹೊರಗಡೆ ಹೋಗಿರ್ತೀವಿ ಅಲ್ಲಿ ತುಂಬ ಜನ ಯಾರಾದರೂ ನೋಡಿ ನಾರ್ಮಲಾಗಿ ಅವರು ನೋಡಿ ತುಂಬ ಚೆನ್ನಾಗಿದ್ದಾರೆ ಅಂತ ಅಂದರೂ ಕೂಡ ಅದೆಲ್ಲೋ ಒಂದು ಕಡೆ ನಮಗೆ ಕಣ್ಣು ದೃಷ್ಟಿ ಅಂತ ಹೇಳ್ತೀವಿ ಅದೇ ರೀತಿ ನೋಡಿ ಮಕ್ಕಳು ಸಣ್ಣ ಸಣ್ಣ ಮಕ್ಕಳು ದಿನ ಮನೇಲಿ ಆಟಾಡ್ತಾ ಇರ್ತಾರೆ ಮಕ್ಳು ಆಟಾಡಬೇಕಾದ್ರೆ ಆ ಮಕ್ಳಿಗೆ ಡೈಲಿ ಒಂದೊಂದ್ಸರ್ತಿ ಸಾಯಂಕಾಲ ರಾತ್ರಿ ಹೊತ್ತು ಮಲಗಲ್ಲ ತುಂಬ ಹಠ ಮಾಡೋದು ರಚೆ ಮಾಡೋದು ಅಥವಾ ಹುಷಾರ್ ತಪ್ಪೋದು ಈ ಥರ ಆಗ್ತಾ ಇರುತ್ತೆ ಏನಕ್ಕೆ ಆಗ್ತಾ ಇರುತ್ತೆ ಅಂದರೆ ಮಕ್ಕಳಿಗೆ ಅತಿ ಬೇಗ ದೃಷ್ಟಿ ಆಗುತ್ತೆ ಇವಾಗೆಲ್ಲೋ ಕರ್ಕೊಂಡೋಗಿರ್ತೀವಿ ಮನೇಲಿ ಕೂಡ ಆ ಮಕ್ಕಳು ಆಡೋದನ್ನು ನೋಡಿ ಎಷ್ಟು ಚೆನ್ನಾಗಿದೆ ಈ ಮಗು ಅಂತ ಯಾರು ಬೇಡ ಇವಾಗೆಲ್ಲರೂ ಏನಂತಾರೆ ತಾಯಿ ದೃಷ್ಟಿನೇ ಅತಿಯಾಗುತ್ತೆ ಅಂತ ಹೇಳ್ತಾರೆ ತಾಯಿನ ಜಾಸ್ತಿ ನಿಮ್ಮ ಮಕ್ಕಳನ್ನ ನೀವು ನೋಡಬೇಡಿ ಎಳೆ ಮಕ್ಕಳನ್ನ ನೋಡಬೇಡಿ ಅಂತ ಏನಕ್ಕೆ ಅಂದರೆ ಆ ದೃಷ್ಟಿ ಕಣ್ಣಿನ ದೃಷ್ಟಿಗೆ ಕಲ್ಲೇ ಕರಗುತ್ತಂತೆ ಕಲ್ಲೇ ಕರಗುತ್ತೆ ಕಲ್ಲೇ ಒಡೆಯುತ್ತೆ ಅಂತ ಹೇಳ್ತಾರೆ ಹಾಗಾಗಿ ತಾಯಿನ ಕೂಡ ಆ ಮಗುನ ನೋಡಬೇಡ ಆಗುತ್ತೆ ಅಂತಾರೆ ಅಂದರೆ ಕಣ್ಣು ದೃಷ್ಟಿ ಅಷ್ಟು ಎಫೆಕ್ಟಿವ್ ಆಗಿದೆ ಅಂತ ಅರ್ಥ ಅಲ್ಲಿಗೆ ನಮ್ಮ ಕಣ್ಣಿನ ದೃಷ್ಟಿ ನಾವೇನಾದರೂ ನೇರ ನೋಡಿ ತುಂಬ ಅತಿಯಾಗಿ ದೃಷ್ಟಿ ಅಂದಿದ ತಕ್ಷಣ ಇದೆಲ್ಲ ಸಾಮಾನ್ಯ ದೃಷ್ಟಿ ಇವಾಗ ನೋಡ್ಬಿಟ್ಟು ಚೆನ್ನಾಗಿದೆಯಾಂದ್ರೆ ಕೆಲವ್ರಿಗೆ ಅದು ಎಫೆಕ್ಟು ತಡ್ಕೊಳ್ಳೋದಕ್ಕಾಗೋದಿಲ್ಲ ಮತ್ತು ಮತ್ತೆ ಹೋದಾಗ ಈ ಥರ ಮಕ್ಕಳಿಗೆ ಹೆಂಗೆ ಅದೇ ರೀತಿ ನಾವೇನು ಬೆಳವಣಿಗೆ ಬೆಳಿತಾಯಿದ್ದೀವಿ ನಾವು ತುಂಬ ಚೆನ್ನಾಗಾಗ್ತೀವಿ ಇಲ್ಲ ಒಂದು ತುಂಬ ಚೆನ್ನಾಗಿರೋ ಮನೆ ಕಟ್ಕೊಳ್ತೀವಿ ರೋಡಲ್ಲಿ ಯಾರಾದರೂ ಹೋಗೋರು ರೋಡಲ್ಲಿ ಯಾರಾದರೂ ಹೋಗೋರು ಏಯ್ ಏನಪ್ಪ ಹಿಂಗೆ ಕಟ್ಟಿದ್ದಾರೆ ಮನೆ ತುಂಬ ಚೆನ್ನಾಗಿದೆ ಎಲ್ಲಿತ್ತೋ ದುಡ್ಡು ಎಲ್ಲಿಟ್ಟಿದ್ರೋ ದುಡ್ಡು ನಾರ್ಮಲಾಗಿದೆ ಎಲ್ಲರ ಬಾಯಲ್ಲೂ ಪದ ಅದು ಏನಾದರೂ ಆಗಿದ್ರೆ ಹೇಳೇ ಹೇಳ್ತಾರೆ ಆವಾಗ ಜಸ್ಟ್ ಹಿಂಗೆ ಹೋಗಿ ಬರಬೇಕಾದ್ರೆ ಒಂದೆರಡು ಸತಿ ಮಾತಂದ್ರೇ ಆ ಮನೆಗೆ ಒಂದು ಎರಡು ಸತಿ ಒಂದು ಮೂರು ಸತಿ ಕಣ್ಣಲ್ಲಿ ಹಿಂಗೆ ನೋಡ್ಕೊಂಡು ಯಾರಾದರೂ ದೃಷ್ಟಿ ನಾವೇ ಆಗಲಿ ನೀವೇ ಆಗಲಿ ಯಾರಾದರೂ ನಾರ್ಮಲಾಗಿ ಅಂದ್ರೇ ದೃಷ್ಟಿ ಬಿತ್ತು ಅಂತ ಅರ್ಥ ಆ ಮನೆಗೆ ದೃಷ್ಟಿ ಬಿತ್ತು ಅಂತ ಅರ್ಥ ಅಂದರೆ ಮನೆಗೇ ಯಾಕಂದರೆ ಮನೆಗೆ ನೀವು ನೋಡಿದ್ದೀರಾ ಮನೆಯಿಂದ ಹೊರಗಡೆ ದೃಷ್ಟಿದು ಒಂದು ಬೊಂಬೆ ಹಾಕಿರೋದು ಒಂದು ಫೋಟೋ ಹಾಕಿರೋದು ಅಥವಾ ತುಂಬ ರೈತರು ತುಂಬ ಬೆಳೆ ಬೆಳೀತಿದ್ರೆ ಅಲ್ಲೂ ಕೂಡ ಅವರು ದೃಷ್ಟಿ ಬೀಳಬಾರ್ದು ನಮ್ಮ ಫಸಲಿಗೆ ದೃಷ್ಟಿ ಬೀಳಬಾರ್ದು ಅನ್ನೋದಕ್ಕೆ ಅವರು ಕೂಡ ಅಲ್ಲಿ ಒಂದು ಏನೋ ಒಂದು ಬೊಂಬೆನ ಹಾಕಿರ್ತಾರೆ ಹಾಗೆ ದೃಷ್ಟಿ ಅನ್ನೋದು ತುಂಬ ಎಫೆಕ್ಟಿವ್ ಅಂತ ಹೇಳ್ತೀನಿ ಯಾಕಂದರೆ ಇದು ನಾರ್ಮಲಾಗಿ ನಾವು ಏನು ಮಂತ್ರ ಮಾಡಿಸೋದಲ್ಲ ಬರೀ ಕಣ್ಣಿನ ದೃಷ್ಟಿ ಅಷ್ಟು ಮನುಷ್ಯರಿಗೆ ಅಷ್ಟೇ ಎಫೆಕ್ಟ್ ಕೊಡುತ್ತೆ ನಾರ್ಮಲಾಗಿದ್ದರೂ ಕೂಡ ಇವಾಗ ನೋಡಿ ಒಬ್ರಿಗೆ ಇವಾಗ ತುಂಬ ಚೆನ್ನಾಗಿ ಬೆಳೀತಾ ಇದ್ದೀವಿ ಅಂತ ಅಂದಾಗ ಎಲ್ಲೋ ಒಂದು ಕಡೆ ತುಂಬ ಜನ ಅಸೂಹೆ ಪಟ್ಕೊಂಡು ಅವ್ರ ಕುಟುಂಬದವರು ಅವರ ಒಬ್ರು ಅವ್ರ ಮನೆಯವರು ಅವರ ತುಂಬ ಬೇಕಾಗಿರೋರು ಏನಾದರೂ ಒಂದು ದೃಷ್ಟಿ ಅವ್ರ ಮನೆಗೆ ಬಂದು ಓ ಇವ್ರಿಗೆ ಏನು ಇವ್ರು ತುಂಬ ಚೆನ್ನಾಗಿದ್ದಾರೆ ಅಂತ ದೃಷ್ಟಿ ಹಾಕ್ಬಿಟ್ಟು ಹೋದರೆ ಮನೇಲಿ ಏನಾಗುತ್ತೆ ಅಂದರೆ ತುಂಬ ಗಂಡ ಹೆಂಡತಿ ತುಂಬ ಅನ್ಯೂನ್ಯತೆ ಆಗಿರ್ತಾರೆ ಯಾರ್ದಾದ್ರೂ ಕಣ್ಣು ಬಿತ್ತು ದೃಷ್ಟಿ ಬಿತ್ತು ಅಂದರೆ ಅವ್ರ ಮನೆಯಲ್ಲಿ ಅವಾಗಲೇ ಗಂಡ ಹೆಂಡಿಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗು ಜಗಳ ಶುರು ಆಗ್ತಿರುತ್ತೆ ಇಲ್ಲ ಅಪ್ಪ ಮಕ್ಕಳು ತುಂಬ ಚೆನ್ನಾಗಿರ್ತಾರೆ ಒಬ್ರಿಗೊಬ್ರು ತುಂಬ ಬಾಂಡಿಂಗ್ ಆಗಿರ್ತಾರೆ ಅಪ್ಪ ಮಕ್ಕಳು ಈ ಊರ ಇವಾಗ ಎಲ್ಲಾದರೂ ಒಂದು ಫಂಕ್ಷನ್ ನಡೆದಾಗ ಇವಾಗ ಒಂದು ಮನೆಯಲ್ಲಿ ತಂದೆ ಮಕ್ಕಳು ತುಂಬ ಚೆನ್ನಾಗಿ ಅವರು ಒಂದು ಅಡ್ಜಸ್ಟ್ ಮಾಡಿಕೊಂಡು ಓಡಾಡ್ತಿದ್ರೆ ಏನಾದರೂ ಫಂಕ್ಷನ್ ಮಾಡ್ತಿದ್ರೆ ಫಂಕ್ಷನ್ಗೆ ತುಂಬಾ ಜನ ಕರೆದಿರ್ತೀವಲ್ಲ ಅಲ್ಲೇ ಸ್ಟಾರ್ಟ್ ಅವ್ರು ಹೇಳ್ತಾರೆ ನೋಡಿ ಎಷ್ಟು ಎಷ್ಟು ಅನ್ಯೋನ್ಯವಾಗಿದ್ದಾರೆ ಇವ್ರು ಎಷ್ಟು ಚೆನ್ನಾಗಿದ್ದಾರೆ ಅಪ್ಪ ಮಕ್ಕಳು ನಮ್ಮನೇಲೂ ಇದ್ದಾರೆ ಅಂದ್ರೆ ಅವ್ರ ಮನೆಯದನ್ನ ಅವ್ರು ರಿಪೀಟ್ ಮಾಡ್ಕತ್ತಾರೆ ನಮ್ಮನೇಲೂ ಇದ್ದಾರೆ ಹೆಂಗಿದ್ದಾರೆ ಅಂತ ಅದು ಕೂಡ ಒಂದು ದೃಷ್ಟಿ ಚೆನ್ನಾಗಿರ್ಲಿ ಇವರು ಹಿಂಗೇ ಇರಲಿ ಅಂತ ಯಾರೂ ಅನ್ಬಿಟ್ಟು ಹೋಗೋದಿಲ್ಲ ಓ ಎಷ್ಟು ಚೆನ್ನಾಗಿದ್ದಾರೆ ನಮ್ಮ ಮನೇಲಿ ಇದ್ದಾರೆ ನಮ್ಮ ಮನೇಲಿರೋರಿಗೆ ಏನು ಬಂದೈತೋ ಹಿಂಗೆ ಇರೋಕ್ಕೆ ಹಂಗೆ ಹಿಂಗೆ ಅಂತ ನಾರ್ಮಲ್ಲು ರೂಢಿ ಮಾತಲ್ಲಿ ಮಾತಾಡ್ಕೊಳ್ತಾರೆ ಆವಾಗ ಅದು ಕೂಡ ಒಂದು ಕಣ್ಣ ಆಗುತ್ತೆ ಆ ಕಣ್ಣು ದೃಷ್ಟಿಗೆ ಏನಾಗುತ್ತೆ ಅಪ್ಪ ಮಕ್ಕಳ ಕಿತ್ಲಾಟ ಸ್ಟಾರ್ಟ್ ಆಗುತ್ತೆ ಎಲ್ಲರ ಮನೇಲೂ ಇದು ಇರೋದೇನೆ ಜೊತೆಗೆ ಮನೆಯಲ್ಲಿ ನಮಗೆ ಇವ್ರಿಗೇನು ಇವರು ಚೆನ್ನಾಗಿದ್ದಾರೆ ತುಂಬ ಕಣ್ಣು ದೃಷ್ಟಿ ಬಿತ್ತು ಅಂದರೆ ಅದರಲ್ಲೂ ಅಸೂಯೆ ಪಡುವಂಥ ಜನ ಕೆಟ್ಟದಾಗಿ ಮಾತಾಡ್ತಾರೆ ಕೆಟ್ಟದಾಗಿ ಕಣ್ಣು ದೃಷ್ಟಿ ಬಿತ್ತು ಅಂತಂದರೆ ನಮ್ಮ ಮೈಗೆ ಅಂದರೆ ನಮ್ಮ ಆರೋಗ್ಯ ಸಮಸ್ಯೆ ಕಾಡ್ತಾ ಇರೋದು ಮನೆಯಲ್ಲಿ ಕಿತ್ತಾಟ ಸ್ಟಾರ್ಟ್ ಆಗೋದು ಅಥವಾ ನಮ್ಮ ಮನೆಯಲ್ಲಿ ಹೊಂದಾಣಿಕೆ ಇಲ್ದಿರ ಆಗೋದು ಎಲ್ಲೋ ಒಂದು ಕಡೆ ಕುಟುಂಬದ ಕಲಹ ಜಾಸ್ತಿ ಆಗೋದು ಕೆಲವರು ದೃಷ್ಟಿ ಒಂದೇ ಅಲ್ಲ ಕೆಲವರು ಶಾಪ ಕೂಡ ಹಾಕ್ತಾರೆ ತುಂಬ ನಮ್ಗೆ ಆಗದೇ ಇರೋರು ಏನು ಮಾಡ್ತಾರೆ ತುಂಬ ಶಾಪವನ್ನು ಹಾಕ್ತಾರೆ ಅವ್ರಿಗೆ ಹಂಗಾಗಲಿ ಹಿಂಗಾಗಲಿ ಅಂತ ಆದರೆ ಹೇಳಿದ್ನಲ್ಲ ಯಾವುದೋ ಒಂದು ರೀತಿಯಲ್ಲಿ ದೇವರುಗಳು ಅಸ್ತು ಮಾಡಿಬಿಡ್ತಾರೆ ಯಾಕಂದರೆ ಯಾವುದೋ ಒಂದು ಕರ್ಮನೂ ಅಂತಲೂ ಹೇಳ್ಬೋದು ಯಾವಾಗೋ ನಮ್ದು ಯಾವುದಾದ್ರೂ ಇದ್ದರೆ ಕೂಡ ಅದು ರಿಪೀಟ್ ಕೂಡ ಆಗ್ಬಿಡುತ್ತೆ ನಮ್ಮ ಕರ್ಮ ರಿಪೀಟ್ ಆಗುತ್ತೆ ಅದು ಹೋದ್ ಜನ ಇಲ್ಲ ಪೂರ್ವಜರು ಮಾಡಿರೋದು ಪೂರ್ವಿಕರು ಮಾಡಿರೋದು ಈ ಥರ ಒಂದು ಏನಾದರೂ ಇದ್ದಾಗ ಖಂಡಿತವಾಗ್ಲೂ ಅದು ನಮಗೆ ತಗ್ಲೇ ತಗ್ಲುತ್ತೆ ನಮಗೆ ದೃಷ್ಟಿ ಅನ್ನೋದಾದಾಗ ನಮ್ಮ ಮನೆಯಲ್ಲಿ ಒಂದು ಪ್ರಾಬ್ಲಮ್ ಅಲ್ಲ ನೋಡಿ ತುಂಬಾ ಚೆನ್ನಾಗಿರೋರು ಇದಕ್ಕಿದಂಗೆ ಏನಕ್ಕೆ ಸಾಲಕ್ಕೆ ಹೋಗ್ತಾರೆ ಏನಕ್ಕೆ ಕಂಪ್ನಿ ಲಾಸ್ ಆಗ್ತಾರೆ ಕಂಪ್ನಿಯಲ್ಲಿ ಎಲ್ಲೋ ಒಂದು ಕಡೆ ಏನಕ್ಕೆ ಗ್ರಹಗತಿಗಳು ಒಂದು ಕಡೆ ಇರ್ಬೋದು ಅದೇ ರೀತಿ ಕಣ್ಣಿನ ದೃಷ್ಟಿ ಅದರಲ್ಲೂ ನೋಡಿ ನಮ್ಮ ಒಂದು ಜಾತಕದಲ್ಲಿ ನಮ್ಮ ಒಂದು ಜಾತಕದಲ್ಲಿ ರಾಹು ರಾಹು ಎಲ್ಲಿರ್ತಾನೋ ಅಲ್ಲಿ ಇವಾಗ ರಾಹು ನೋಡಿ ನಮ್ಮ ಕುಟುಂಬ ಸ್ಥಾನದಲ್ಲಿದ್ದಾಗ ಕುಟುಂಬದವರ ದೃಷ್ಟಿ ಅತಿ ಹೆಚ್ಚಾಗಿರುತ್ತೆ ಕುಟುಂಬದವರ ದೃಷ್ಟಿನ ನಾವು ತಡ್ಕೊಳ್ಳೋಕ್ಕೆ ಆಗೋದಿಲ್ಲ ಕುಟುಂಬದವರ ದೃಷ್ಟಿ ತಡ್ಕೋಬೇಕು ಅಂತಂದರೆ ರಾಹು ತುಂಬ ಚೆನ್ನಾಗಿರಬೇಕು ನಮ್ಮ ಇವಾಗ ಕುಟುಂಬ ಸ್ಥಾನದಲ್ಲಿದ್ದಾಗ ಎಲ್ಲೊಂದು ಕಡೆ ದುಡ್ಡು ಕಾಸು ಎಲ್ಲ ಬರ್ತಾ ಇರುತ್ತೆ ಆದರೆ ರಾಹು ಏನಂದರೆ ರಿವರ್ಸ್ ಬರೋವಂಥ ಗ್ರಹ ಅವನು ಮುಂದಕ್ಕೆ ಹೋಗುವಂಥ ಗ್ರಹ ಅಲ್ಲ ವಾಪಸ್ ಬರೋವಂಥ ಗ್ರಹ ಹಾಗಾಗಿ ತುಂಬ ಅತಿ ಹೆಚ್ಚು ಅದರಲ್ಲೂ ನಮಗೇನಾದರೂ ರಾಹು ದಶೆ ನಡೀತಾ ಇದ್ದರೆ ಅಥವಾ ರಾಹು ನಕ್ಷತ್ರದವರೇ ಆಗಿದ್ದರೆ ಅಥವಾ ರಾಹು ನಕ್ಷತ್ರ ನಮ್ಮ ಆ ನಕ್ಷತ್ರದಲ್ಲಿ ಹುಟ್ಟಿದರೆ ನಮ್ಮ ರಾಶಿಯಲ್ಲಿ ಇದ್ದರೆ ಆ ದಶಾಭುಕ್ತಿ ನಡೀತಾ ಇದ್ರೆ ಖಂಡಿತವಾಗ್ಲೂ ನಮಗೆ ತುಂಬ ಆಗುತ್ತೆ ಆ ದೃಷ್ಟಿಯಿಂದ ನಾವು ಆ ಟೈಮಲ್ಲಿ ನೋಡಿ ಕುಟುಂಬ ಕುಟುಂಬವನ್ನು ಕಳ್ಕೊಳ್ತೀವಿ ಕುಟುಂಬದಲ್ಲಿ ತುಂಬ ಕುಟುಂಬ ದೃಷ್ಟಿ ಆದಾಗ ಕುಟುಂಬ ಸ್ಥಾನದಲ್ಲಿದ್ದಾಗ ಕುಟುಂಬದಲ್ಲಿ ಅತೀ ಕಿರುಕುಳ ಅಂತಂದರೆ ಗಂಡ ಹೆಂಡತಿ ದೂರ ಆಗೋದು ಗಂಡ ಹೆಂಡತಿ ಸಮಸ್ಯೆ ಅಪ್ಪ ಮಕ್ಕಳಿಗೆ ಸಮಸ್ಯೆ ಮಕ್ಕಳಿಗೆ ಮೈಗೂಷ ಆಗೋದು ಮಕ್ಕಳು ಸಮಸ್ಯೆ ಇಲ್ಲ ಮಕ್ಕಳು ಏನಾದರೂ ತುಂಬ ಹೆಲ್ತ್ ಕಾಡ್ತಾ ಇರೋದು ಮಕ್ಕಳಿಗೆ ಅಥವಾ ಮಕ್ಕಳಿಂದ ಏನಾದರೂ ಕೆಟ್ಟ ಕೆಟ್ಟದ್ದು ನೋಡೋದು ಮಕ್ಕಳಿಗೋಸ್ಕರ ನಾವು ಸ್ಯಾಕ್ರಿಫೈಸ್ ಮಾಡೋದು ಮನೇಲಿ ದೊಡ್ಡವ್ರಿಗೂ ಮನೇಲೂ ಕಿತ್ತಾಟ ಆಗೋದು ಹೊರಗಡೆ ಹೋದ್ರೆ ಕುಟುಂಬದವ್ರ ಜೊತೆ ಕಿತ್ತಾಟ ಆಗೋದು ಈ ಥರ ಎಲ್ಲ ಇದು ಮನೆ ಒಳಗಾಗುವಂಥದ್ದು ತುಂಬ ಪ್ರಾಬ್ಲಮ್ನ ಕುಟುಂಬದಲ್ಲಿ ಕುಟುಂಬ ಸ್ಥಾನದಲ್ಲಿ ರಾಹು ಇದ್ದಾಗ ದಶ ನಡೀತಿದ್ದಾಗ ಅಥವಾ ರಾಹು ನಕ್ಷತ್ರದವರಾಗಿದ್ರೆ ಅವ್ರಿಗೂ ಕೂಡ ಅತಿ ಹೆಚ್ಚು ಹೆಚ್ಚು ಆಗುತ್ತೆ ಅದೇ ರೀತಿ ನಮ್ಮ ಒಂದು ಕೆಲಸ ಕಾರ್ಯ ಕಂಪನಿ ಇವಾಗ ದೃಷ್ಟಿ ಅಂತ ಅಂದಾಗ ನೋಡಿ ನಾವೆಲ್ಲೋ ಒಂದು ಕಡೆ ಪಾರ್ಟಿಸಿಪೇಟ್ ಮಾಡಬೇಕು ಎಲ್ಲೋ ಒಂದು ಇದರಲ್ಲಿ ಹೋಗ್ತಾ ಇರ್ತೀವಿ ಅಲ್ಲೆಲ್ಲೋ ನಮ್ಮ ಅಚೀವ್ಮೆಂಟ್ಗೆ ನಾವು ಏನು ಬೇಕು ಅದನ್ನು ಇರ್ತೀವಿ ಅಲ್ಲೂ ಕೂಡ ದೃಷ್ಟಿ ಕೆಲಸದ ಜಾಗದಲ್ಲಿ ದೃಷ್ಟಿ ಕೆಲಸದ ಜಾಗದಲ್ಲಿ ದೃಷ್ಟಿ ಅಂದಾಗ ನೋಡಿ ರಾಹು ಎಲ್ಲೋ ಒಂದು ಕಡೆ ನಮಗೆ ಕೆಲಸ ಮಾಡುವಂಥ ಜಾಗದಲ್ಲಿ ಧನಸ್ಥಾನದಲ್ಲಿ ಅಥವಾ ನಮ್ಮ ಒಂದು ಕೆಲಸದ ಜಾಗದಲ್ಲಿ ಇದ್ದಾಗ ತುಂಬ ತುಂಬ ಚೆನ್ನಾಗಿರ್ ತುಂಬ ಚೆನ್ನಾಗಿ ನಮಗೆ ಎಲ್ಲ ಪ್ರೋಗ್ರೆಸ್ ಜಾಸ್ತಿ ಕೊಡ್ತಾನೆ ಅದೇ ರೀತಿ ನಮ್ಮ ಶತ್ರುಗಳೂ ಕೂಡ ಜಾಸ್ತಿ ಆಗ್ತಾ ಹೋಗ್ತಾರೆ ನಮ್ಮ ಶತ್ರುಗಳು ಏನಪ್ಪ ಅಂತಂದರೆ ಎಲ್ಲ ಒಂದು ಕಡೆ ನಮಗೆ ಡಿಸ್ಟರ್ಬ್ ಮಾಡೋದು ಈ ಕಣ್ಣು ದೃಷ್ಟಿ ಮಾಡೋದು ಮತ್ತು ಹೇಳ್ಕೊಳ್ಳೋದು ಅಯ್ಯೋ ಇವ್ರಿಗೇನು ಇವ್ರು ತುಂಬ ಚೆನ್ನಾಗಿದ್ದಾರೆ ಇವ್ರಿಗೆ ಇವ್ರ ಕೆಲಸ ಕಾರ್ಯ ಚೆನ್ನಾಗಾಗ್ತಿದೆ ಈ ಥರ ತುಂಬ ತುಂಬ ಬೇಕಾಗಿರೋರು ಏನು ಮಾಡ್ತಾರೆ ಅಂದರೆ ಶಾಪ ಆಗ್ತಾರೆ ಅವ್ರಿಗೆ ಹಂಗಾಗ್ಬಿಡ್ಲಿ ಅವ್ರಿಗೆ ಹಿಂಗಾಗ್ಬಿಡ್ಲಿ ಜೊತೆಲೇ ಇರ್ತಾರೆ ಡೆವಲಪ್ ಆಗ್ತಾ ಇರ್ತೀವಿ ಸ್ವಲ್ಪ ನಾವೇನಾದರೂ ಮೇಲಕ್ಕೆ ಬರ್ತಾಯಿದ್ರೆ ಅಲ್ಲೇ ಶುರು ಮಾಡ್ತಿರ್ತಾರೆ ಇವ್ರಿಗೆ ಹಿಂಗಾಗಬೇಕು ಇವ್ರು ಹಿಂಗೆ ಆಗಬೇಕು ಇವ್ರು ಅಚೀವ್ ಮಾಡಬಾರ್ದು ಅದು ಮಾಡಬಾರ್ದು ಇದು ಮಾಡಬಾರ್ದು ಈ ಥರ ಒಂದು ಸಾಮಾನ್ಯ ಒಂದು ಶಾಪಕ್ಕಾಗಿರ್ಬೋದು ದೃಷ್ಟಿಗಾಗಿರ್ಬೋದು ಕಣ್ಣಿನ ದೃಷ್ಟಿಗಾಗಿರ್ಬೋದು ಒಳಪಟ್ಟಾಗ ನಮ್ಮ ಕಂಪ್ನಿಯಲ್ಲಿ ಲಾಸ್ ಆಗ್ತಾ ಇರುತ್ತೆ ನಾವೇನಾದರೂ ಸಂಸ್ಥೆ ನಡೆಸ್ತಿದ್ರೆ ಅದನ್ನು ಮುಂದುವರ್ಸೋಕ್ಕಾಗೋದಿಲ್ಲ ದುಡ್ಡು ಕಾಸಿನ ವಿಚಾರದಲ್ಲೂ ಕೂಡ ಸಾಲ ಸೋಲ ಮಾಡ್ಕೊಳ್ತೀವಿ ಲೋನ್ಗೆ ಹೋಗ್ತೀವಿ ಈ ರೀತಿ ಕೊನೆಗೆ ತುಂಬ ತಲೆ ಕೆಟ್ಟರೆ ಕೊನೆಗವರು ತುಂಬ ಯಾಕಂದರೆ ತುಂಬ ಜನ ನಾನು ನೋಡಿದ್ದೀವಿ ಯಾವುದೋ ಒಂದು ಮೂಲಕ ಪಾಪ ದೊಡ್ಡ ಒಂದು ಕಂಪ್ನಿ ಮಾಡಿಬಿಟ್ಟಿರ್ತಾರೆ ಅದಕ್ಕೆ ದುಡ್ಡು ಹಾಕ್ತಾ ಇರ್ತಾರೆ ಹಾಕ್ತಾ ಇರ್ತಾರೆ ಹಾಕ್ತಾ ಇರ್ತಾರೆ ಎಲ್ಲೋ ಒಂದು ಕಡೆ ಲಾಸ್ ಆಗ್ತಾ ಇರುತ್ತೆ ಮತ್ತೆ ಸಾಲ ತೊಗೊಬಂದಾಗ್ತಾರೆ ಸಾಲ ಜಾಸ್ತಿ ಆಗುತ್ತೆ ಲೋನ್ ಆಗುತ್ತೆ ಏನೂ ಕಟ್ಟೋಕ್ಕಾಗ್ದಿರ ಕೊನೆಗೆ ಸೂಸೈಡ್ ಮಾಡ್ಕೊಂಡು ಮಾಡ್ಕೊಳ್ಳೋ ಪರಿಸ್ಥಿತಿ ಬಂದಾಗ ತುಂಬ ಜನ ಈ ಒಂದು ಬಿಸ್ನೆಸ್ ಇದರಲ್ಲಿ ಸೂಸೈಡ್ ಮಾಡ್ಕೊಂಡಿರ್ತಾರೆ ಇಲ್ಲ ಅವು ಮರ್ಯಾದೆಯನ್ನು ಅನುಭವಿಸಿರ್ತಾರೆ ಈ ರೀತಿ ಅಥವಾ ತುಂಬ ಚೆನ್ನಾಗಿ ಯಾವುದೋ ಒಂದು ಮನೇಲಿ ಮದುವೆ ಮುಂಜಿ ಮಾಡ್ತಾ ಇರ್ತಾರೆ ಆ ಟೈಮಲ್ಲಿ ಏನಾದ್ರೆ ಬಿಡುತ್ತೆ ಮದುವೆ ಮುಂಜಿ ಮಾಡಿದಾಗ ಎಲ್ಲ ಒಂದು ಕಡೆ ಈ ಥರ ಈ ಥರ ಒಂದು ಮಿಸ್ಟೇಕ್ ಆದಾಗ ಅವ್ರಿಗೆ ತಡ್ಕೊಳೋಕಾಗದೇ ಇರೋ ಅಷ್ಟು ನೋವಾದಾಗ ಮನೇಲಿ ಯಾರನ್ನಾದ್ರೂ ಕಳ್ಕೊಬಿಡೋದು ಇಲ್ಲ ಮನೆ ಕುಟುಂಬದಲ್ಲಿ ಯಾರಿಗಾದ್ರೂ ಹುಷಾರಿಲ್ಲರಾಗೋದು ಇವೆಲ್ಲ ಕೂಡ ದೃಷ್ಟಿ ದೃಷ್ಟಿಯಿಂದನೇ ಇವೆಲ್ಲ ಕೂಡ ಬರುತ್ತೆ ಅಂದರೆ ಪರರ ಕಣ್ಣು ದೃಷ್ಟಿ ಈ ಕಣ್ಣು ದೃಷ್ಟಿ ಹೋಗಿಸ್ಬೇಕು ಅಂತಂದ್ರೆ ಆಗಲ್ಲ ಅದಕ್ಕೆ ನಮಗೆ ನಾವು ಪರಿಹಾರ ಮಾಡ್ಕೊಳ್ಬೇಕಾಗತ್ತೆ ಈ ಕಣ್ಣಿನ ದೃಷ್ಟಿಗೆ ಪರಿಹಾರ ಮಾಡ್ಕೊಳ್ಬೇಕು ಅಂತಂದ್ರೆ ನೋಡಿ ಈ ಒಂದು ಸ್ಟೋನ್ ಯಾಕಂದ್ರೆ ಈ ಒಂದು ಸ್ಟೋನ್ ಅನ್ನ ನೀವು ನಿಮ್ಮ ಮನೆ ಬಾಕ್ಲು ಹೊರಗಡೆನಾದ್ರೂ ಇಡಬಹುದು ನೋಡಿ ಕಾಣಿಸ್ತಿದೆ ಆ ಒಂದು ಸ್ಟೋನ್ ದೃಷ್ಟಿ ಅನ್ನೋದು ದೃಷ್ಟಿ ತೆಗಿಯೋದಕ್ಕೆ ನಿಮ್ಮ ಮನೇಲಿರೋ ನೆಗೆಟಿವ್ ಪೂರ್ತಿ ಹೊರಗಡೆ ಆಗತ್ತೆ ಹೊರಗಡೆ ಹಾಕತ್ತೆ ನಿಮ್ಮ ಕಂಪನಿಯಲ್ಲಿ ಆಗಿರಬಹುದು ನಿಮ್ಮ ಮನೇಲ್ ಆಗಿರ್ಬೋದು ನಿಮ್ಮ ಮನೆ ಹೊರಗಡೆ ಇಟ್ಕೊಳ್ಳಿ ನಿಮ್ಮ ಮನೆ ಒಳಗಡೆ ಇಟ್ಕೊಳ್ಳಿ ನೀವು ಎಂಟ್ರೆನ್ಸ್ ಆಗಿದ ತಕ್ಷಣ ಯಾಕಂದ್ರೆ ಇದೆಲ್ಲ ಕಾಣೋ ರೀತಿ ಇಡಬೇಕಾಗುತ್ತೆ ಈ ಕಲ್ಲನ್ನು ಇಟ್ಕೊಂಡಾಗ ಕಂಪ್ಲೀಟ್ ನಿಮ್ಮ ದೃಷ್ಟಿ ಇಷ್ಟು ಏನು ದೃಷ್ಟಿ ಆಗ್ತಿರುತ್ತೆ ಅದೆಲ್ಲ ನೆಗೆಟಿವ್ ಹೊರಗಡೆ ಆಗುತ್ತೆ ಹೊರಗಡೆ ಹಾಕುತ್ತೆ ಜೊತೆಗೆ ದೃಷ್ಟಿ ಆಗದೇ ಇರೋ ತರ ನೋಡ್ಕೊಳ್ಳುತ್ತೆ ನೋಡಿ ನೀವು ಯಾವುದೋ ಒಂದು ಫೋಟೋ ಹಾಕಿರ್ತೀರ ಮನೆ ಮುಂದೆ ದೃಷ್ಟಿಗೆ ಅದೆಲ್ಲನೂ ಕೂಡ ತಾತ್ಕಾಲಿಕ ಬಟ್ ಈ ಸ್ಟೋನ್ ನಾನು ಅಂದೆ ದೃಷ್ಟಿಗೆ ಕಲ್ಲು ಕೂಡ ಕರಗುತ್ತೆ ಕಲ್ಲು ಕೂಡ ಒಡೆಯುತ್ತೆ ಅಂತ ಅದೇ ಕಲ್ಲನ್ನು ನೀವು ಈ ದೃಷ್ಟಿ ಕಲ್ಲನ್ನು ಬಳಸಿ ಸಿ ಖಂಡಿತವಾಗ್ಲೂ ನಿಮ್ಮ ಮನೇಲಿ ಆಗೋ ಅನಾಹುತಗಳೆಲ್ಲ ಕಮ್ಮಿ ಆಗ್ತದೆ ಯಾಕಂದರೆ ದೃಷ್ಟಿ ಇಲ್ದಿರೋ ಮನುಷ್ಯ ಯಾರೂ ಇಲ್ಲವೇ ಇಲ್ಲ ಯಾಕಂದರೆ ನಾವೇ ಸರಿ ನಾರ್ಮಲಾಗಿ ಸತಿ ಎಲ್ಲಾದರೂ ಹೊರಗಡೆ ಹೋಗ್ಬಿಟ್ಟು ಬಂದಾಗ ತಲೆನೋವು ಮೈ ಕೈ ನೋವು ಕಾಲು ನೋವು ಬರೋದು ಈ ರೀತಿ ಹೆಲ್ತ್ ಅಪ್ಸೆಟ್ ಆಗೋದು ನನಗೆ ದೃಷ್ಟಿಯಾಗಿದೆ ನಮ್ಮ ನಮಗೆ ಗೊತ್ತಾಗುತ್ತೆ ನಮಗೆ ದೃಷ್ಟಿಯಾಗಿದೆ ಹೇಳೋದು ದೃಷ್ಟಿ ನ್ಯೂಸ್ಕೊಳ್ಳೋದು ಈ ಥರ ಎಲ್ಲ ಆಗ್ತಿರುತ್ತೆ ಹಾಗೆ ನಮ್ಮ ಮನೆಗೆ ಆದಾಗ ನಮ್ಮ ಕುಟುಂಬದಲ್ಲಾದಾಗ ಎಷ್ಟು ರೀತಿ ನೋವನ್ನು ಅನುಭವಿಸ್ತೀವಲ್ವಾ ದೃಷ್ಟಿಯಾಗಿದೆ ಆಮೇಲೆ ಎಲ್ಲೋ ಒಂದು ಕಡೆ ಹೋಗ್ತಾರೆ ದೇವಸ್ಥಾನಕ್ಕೆ ಹೋಗ್ತಾರೆ ಕೇಳ್ತಾರೆ ದೃಷ್ಟಿ ತೆಗೆಸ್ತಾರೆ ತಡೆ ಓಡಿಸ್ತಾರೆ ಏನೆಲ್ಲ ಮಾಡಿಸ್ಕೊಂಡು ಬರ್ತಾರೆ ಆದ್ರೂ ಕೆಲವ್ರಿಗೆ ಸರಿ ಹೋಗೋದೇ ಇಲ್ಲ ಈಗ ಇದು ಸ್ಟೋನ್ ಬಂದು ಮನೇಲಿ ಎಲ್ಲರಿಗೂ ಸೇರಿ ಹೌದು ಹೌದು ಇದನ್ನ ನಿಮ್ಮ ಆಫೀಸ್ ಏನಾದ್ರೂ ಮಾಡಿದ್ರೆ ನಿಮ್ಮ ಕಂಪ್ನಿ ಏನಾದರೂ ನಡೆದಿದ್ರೆ ನಿಮ್ಮ ಓನ್ ಆಫೀಸು ಕಂಪ್ನಿ ಏನಾದರೂ ಸರಿ ನಡೆಸ್ತಾ ಇದ್ರೆ ನೀವು ಅದನ್ನ ನಿಮ್ಮ ಒಂದು ಚೇಂಬರ್ ಅಲ್ಲಿ ನಿಮ್ಮ ಎಂಟ್ರೆನ್ಸ್ ಬಾಕ್ಲಲ್ಲಿ ಬಾಕ್ಲಿಂದ ಹೊರಗಡೆ ಕಂಪ್ಲೀಟ್ ಎಂಟೈರು ನಿಮ್ಗೆ ಏನು ಆಗುತ್ತೆ ನಿಮ್ಮ ಆಫೀಸು ನಿಮ್ಮ ಕಂಪ್ನಿ ಇದಕ್ಕೆ ಏನು ಆಗುತ್ತೆ ಅದೆಲ್ಲ ಕೂಡ ಹೊರಗಡೆ ಆಗುತ್ತೆ ಕಮ್ಮಿ ಆಗ್ತಾ ಬರುತ್ತೆ ನೀವು ಅದರ ಬೆನಿಫಿಟ್ ನೋಡಿ ಮತ್ತು ನಿಮ್ಮ ಮನೆಗೆ ಇಟ್ಕೊಂಡಾಗ ನಿಮ್ಮ ಮನೆ ಹೊರಗಡೆ ಆಗಿರ್ಬೋದು ಮನೆ ಬಾಟ್ಲಲ್ಲಿ ಆಗಿರ್ಬೋದು ಎಂಟ್ರೆನ್ಸ್ ಆಗಬೇಕಾದ್ರೆ ಮನೆಯಿಂದ ಒಳಗಡೆ ಆಗಿರ್ಬೋದು ಅಥವಾ ನಿಮ್ಮ ರೂಮಲ್ಲಿ ಯಾರಾದರೂ ಬಂದು ತುಂಬ ಏ ರೂಮ್ ತುಂಬ ಚೆನ್ನಾಗಿದೆ ದೃಷ್ಟಿ ಆಗ್ತಿದೆಯಾ ಅಂದರೆ ನಿಮ್ಮ ರೂಮ್ ಬಾಟ್ಲಲ್ಲಿ ಆಗಿರ್ಬೋದು ಈ ಥರ ಇಟ್ಕೊಂಡಾಗ ಈ ಸ್ಟೋನನ್ನು ಇಟ್ಕೊಂಡಾಗ ಖಂಡಿತವಾಗ್ಲೂ ನಿಮ್ಮ ಮನೆಯ ದೃಷ್ಟಿ ತೆಗೆದು ಹೊರಗಡೆ ಹಾಕುತ್ತೆ ಮತ್ತು ನಿಮ್ಮ ನಿಮ್ಮ ಮನೆಯಲ್ಲಿ ಒಂದು ಬಾಂಧವ್ಯನ ಏರ್ಪಡಿಸ್ತಾ ಹೋಗುತ್ತೆ ಅಂದರೆ ದೃಷ್ಟಿ ಕಮ್ಮಿ ಆಗ್ತಾ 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 ಮನುಷ್ಯ ಏಳಿಗೆ ಆಗ್ತಾ ಇರ್ತಾನೆ ನಮ್ಮಲ್ಲಿ ಯಾವಾಗ ನಮ್ಮಲ್ಲಿ ನೆಗೆಟಿವ್ ಜಾಸ್ತಿ ಆಗ್ತಾ ಇರುತ್ತೆ ನಮಗೆ ನೆಗೆಟಿವ್ ಥಾಟ್ಸ್ ಬರ್ತಾ ಇರುತ್ತೆ ನಮ್ಮ ಎದುರುಗಡೆಯಿಂದ ನಮಗೆ ನೋಡೋರ ಮಾತು ಕತೆ ಅದು ಯಾವಾಗಾದ್ರೂ ಒಂದು ಸತಿ ಕಿವಿಗೆ ಬಿದ್ದಾಗೆ ನಾವು ಸ್ವಲ್ಪ ಡೌನ್ ಆಗ್ಬಿಡ್ತೀವಿ ಯಾರಾದರೂ ಎದುರುಗಡೆ ಅವ್ರು ಏನಾದರೂ ಅಂದಾಗ ಏ ನಿನಗೇನು ತಗೋ ಹಂಗೆ ಹಿಂಗೆ ನಿನಗೆ ಆ ಮನೆ ಆಸ್ತಿ ಬಂದಿದೆ ಈ ಮನೆ ಆಸ್ತಿ ಬಂದಿದೆ ಅಂತ ಏನಾದರೂ ಒಂದು ಅಂದಾಗ ಜನ ಹಿಂಗೂ ಮಾತಾಡ್ಕೋತಾರೆ ಅವ್ರು ಚೆನ್ನಾಗೆ ಹೇಳಿರ್ಬೋದು ಆದ್ರೆ ಹಿಂದೆಗಡೆ ಯಾವ ಯಾವ ರೀತಿ ಮಾತಾಡ್ಕೊತಾರೆ ಇದೆಲ್ಲ ಮತ್ತೆ ನೋಡಿ ಹಿಂದೆಗಡೆ ಯಾರು ನಿಮ್ಗೆ ಶತ್ರುಗಳು ಹಿಂಗೆ ಮಾತಾಡ್ಕೊಳ್ತಾರೆ ಚಾಡಿ ಮಾತನ್ನ ಹೇಳೋದಾಗಿರ್ಬೋದು ಅಥವಾ ಇನ್ನೊಬ್ರಿಗೆ ಎಲ್ಲ ಕಡೆ ಇವ್ರು ಹಂಗೆ ಇವ್ರು ಹಿಂಗೆ ಅಂತ ನಮ್ಮ ಬಗ್ಗೆ ಇನ್ನೂ ನೆಗೆಟಿವ್ ಆಗಿ ಹೇಳ್ಕೊಳ್ಳೋದಾಗಿರ್ಬೋದು ಆ ಒಂದು ಹತ್ತು ಜನ ಸೇರಿಕೊಂಡು ನಮ್ಮ ಬಗ್ಗೆ ಏನೋ ಮಾತಾಡ್ಕೊಳ್ಳೋದಿರ್ಬೋದು ಇದೆಲ್ಲ ಕೂಡ ನಮಗೆ ದೃಷ್ಟಿಯ ಮೂಲಕ ನಮಗೆ ತಗಲುತ್ತೆ ಆ ದೃಷ್ಟಿಯಲ್ಲಿ ಕಂಪ್ಲೀಟ್ ಈ ಈ ಒಂದು ಸ್ಟೋನಿಂದ ಆ ನೆಗೆಟಿವ್ ರಿಮೂವ್ ಮಾಡುತ್ತೆ ನಮಗೆ ನಮ್ಮ ಮನೆಗಾಗಿರ್ಬೋದು ನಮಗಾಗಿರ್ಬೋದು ನಮ್ಮ ಮನೇಲಿ ಏನೇ ಪ್ರಾಬ್ಲಮ್ ಇರಲಿ ದೃಷ್ಟಿಯಿಂದ ಆಗುವಂಥ ಏನೇ ಪ್ರಾಬ್ಲಮ್ ಇದ್ದರೂ ಅದು ಈ ನಮ್ಮ ಹೊಸಲು ದಾಟಿ ಒಳಗಡೆ ಬರಲ್ಲ ಈ ಒಂದು ಸ್ಟೋನ್ ಅದಕ್ಕೆ ಇದನ್ನು ಕಂಪ್ಲೀಟ್ ನಾವು ಬಾಗಿಲಲ್ಲೇ ಇಡೋಕ್ಕೆ ಕೊಡ್ತೀವಿ ಈ ಸ್ಟೋನ್ನ ಬಾಗ್ಲಲ್ಲೇ ಇಟ್ಕೊಂಡಾಗ ನೋಡಿ ಅದು ಯಾಕಂದರೆ ಅದು ನಿಮಗೆ ಕಾಣಿಸ್ತಿದೆ ಅದು ದೃಷ್ಟಿಗೆ ಅಂತ ಯಾಕಂದರೆ ಅದನ್ನು ಇನ್ನೂ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಆ ಸ್ಟೋನು ಆ ವಿಡಿಯೋದಲ್ಲಿ ಆ ಥರ ಇದೆ ಅದನ್ನ ಇಟ್ಕೊಂಡಾಗ ಯಾರಾದರೂ ನೋಡಿದ ತಕ್ಷಣ ಅವ್ರಿಗೆ ಮಾತೆ ಬರಬಾರ್ದು ಅಂದರೆ ನಮಗೆ ಏನಾದರೂ ಹೇಳಕ್ಕೂ ಅವ್ರಿಗೆ ಸ್ವಲ್ಪ ಅಲ್ಲೇ ಕಟ್ ಮಾಡ್ಕೊಳ್ತಾರೆ ಮಾತಾಡೋದನ್ನ ಕಟ್ ಮಾಡ್ಕೊಳ್ತಾರೆ ಹಾಗಾಗಿ ಈ ಸ್ಟೋನನ್ನು ನೀವು ಇಟ್ಕೊಂಡು ನೋಡಿ ಇಟ್ಕೊಳ್ಳಿ ಮನೇಲಿ ಇಟ್ಕೊಳ್ಳಿ ಖಂಡಿತ ನಿಮಗೆ ನಿಮ್ಮ ದೃಷ್ಟಿಯಿಂದ ಯಾರ್ಯಾರು ಬಳತಿ ಬಳಲ್ತಿದ್ರೆ ಎಲ್ರಿಗೂ ಕೂಡ ದೃಷ್ಟಿ ಇದ್ದೇ ಇರುತ್ತೆ ಒಂದು ಸಣ್ಣ ಅಂಗಡಿ ಮಾಡಿರಲಿ ನಮ್ಮ ಅಂಗಡಿಗೆ ದೃಷ್ಟಿ ತಗ ತಗಲ್ಬಾರ್ದು ಅಂತ ನಿಂಬೆಹಣ್ಣು ಕಟ್ಟೋದು ಅದೇನು ಮೆಣಸಿನ್ಕಾಯಿ ಕಟ್ಟೋದು ಮೇಡಮ್ ನಿಂಬೆಣ್ಣ ಅದಕ್ಕೆ ಮೊದಲು ಬ್ರೇಕ್ ತಗೊಳ್ಳೋಣ ಕಾರ್ಯಕ್ರಮ ಮುಂದುವರಿಯುತ್ತೆ ಒಂದು ಪುಟ್ಟ ವಿರಾಮ ಆದ್ಮೇಲೆ गोल लोन इंट्रेस्ट ये ला डीटीए एलाटिच केबल नेवर्कली लभ्ययरटे नाइन एट सेवन टाटा प्ले वन सिक्स सिक्स फाइव हाथवे टू टू फाइव मेट्रो कास्ट थ्री एट Eight nine eight. U Digital one six zero. T C C L three eight. V Four Digital six two three. Next Digital eight nine two. Next hits five two. मलना डिजिटल 45 जीटीपीएल 16 गारंटी न्यूज़ शुद्धता निश्चितता न्याय निश्चितता ನಿಮ್ಮ ನೆಚ್ಚಿನ ಗ್ಯಾರಂಟಿ ನ್ಯೂಸ್ ಈಗ ಎಲ್ಲಾ ಡಿಟಿಎಚ್ ಆಗು ಕೇಬಲ್ ನೆಟ್‌ವರ್ಕ್‌ಗಳಲ್ಲಿ ಲಭ್ಯ Airtel 987 Ata Play One Six Six Five. Hathway Two Two Five. Metrocast Three Eight Eight Nine Eight. U Digital One Six Zero. T C C L Three Eight. फोर डिजिटल सिक्स टू थ्री नेक्स्ट डिजिटल एट नाइन टू नेक्स्ट हिट्स फाइव टू मलना डिजिटल फोर फाइव जी टी पी एल वन सिक्स गारंटी ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ ಈಗಾಗಲೇ ನಾವು ತಿಳಿಸ್ಕೊಟ್ವಿ ದೃಷ್ಟಿ ಆಗುತ್ತೆ ಸಾಮಾನ್ಯವಾಗಿ ಜನ ಮಾತಾಡೋದನ್ನುವಂತ ಯಾರ ಕೈ ತಪ್ಪಿಸೋಕ್ಕಾಗಲ್ಲ ಸೊ ನಾವು ಒಂದ್ ಚೂರು ಏನಾದ್ರು ಬೆಳವಣಿಗೆ ಆಯ್ತು ಅಂದ್ರೆ ಎಲ್ಲ ಮಾತಾಡೇ ಆಡ್ತಾರೆ ಅದಕ್ಕೆ ಇವಾಗ ಏನ್ ನಾವು ತಿಳಿಸ್ಕೊಟ್ವಿ ತುಂಬಾ ಸುಲಭ ವಿಧಾನ ಅಂತ ಹೇಳ್ಬೋದು ನಿಮ್ಮ ಮನೆಯಲ್ಲಿ ಒಂದು ಸ್ಟೋನ್ ತಗೊಂಡು ಇಟ್ರೆ ಸಾಕು ನಿಮಗೆ ಏನದು ದೃಷ್ಟಿ ಆಗುತ್ತೆ ಅದೆಲ್ಲ ಕ್ಲಿಯರ್ ಆಗುತ್ತೆ ಇಷ್ಟು ಈಸಿಯಲ್ಲಿ ಆಗ್ಬೇಕಾದ್ರೆ ನೀವು ಆರಾಮಾಗಿ ಇದನ್ನ ಟ್ರೈ ಮಾಡಲೇಬಹುದು ಅಂತ ಹೇಳ್ಬೋದು ಇನ್ನು ಮೇಡಮ್ ಇವಾಗ ದೃಷ್ಟಿ ಆಗೋದು ಅಂದ್ರೆ ಸಾಮಾನ್ಯ ಅವಾಗ ಎಲ್ರಿಗೂ ಹಾಗೆ ಆಗತ್ತೆ ಬಟ್ ಆದ್ರೆ ಈ ರಾಶಿ ವೈಸ್ ಅಥವಾ ಆ ಜನದ್ ವಯಸ್ ಏನಾದ್ರು ಬೇರೆ ಬೇರೆ ರೀತಿ ದೃಷ್ಟಿ ಆಗತ್ತಾ ಆ ರೀತಿ ಏನಾದ್ರು ಇದ್ಯಾ ನೋಡಿ ನಕ್ಷತ್ರ ಅಂತ ಹೇಳ್ದೆ ಅದ್ರಲ್ಲೂ ರಾಹು ನಕ್ಷತ್ರದವರು ಯಾರು ಇರ್ತೀರಾ ಅವರು ಕುಂಭರಾಶಿ ಕುಂಭರಾಶಿಯವ್ರಿಗೆ ಅತಿ ಬೇಗ ದೃಷ್ಟಿ ಆಗುತ್ತೆ ಯಾರಿಗೆಲ್ಲ ಕುಂಭರಾಶಿಯವರಿದ್ದೀರಾ ಖಂಡಿತವಾಗ್ಲೂ ನೀವು ಈ ಸ್ಟೋನನ್ನು ನೀವು ನಿಮ್ಮ ಮನೇಲಿ ಇಟ್ಕೊಳ್ಳಿ ಖಂಡಿತ ನೀವು ದೃಷ್ಟಿಯಿಂದ ಹೊರಗಡೆ ಬರ್ತೀರೋ ಅತಿ ಹೆಚ್ಚು ಆಗುತ್ತೆ ಮತ್ತು ರಾಶಿ ಕಟಕ ರಾಶಿಯವ್ರಿಗಂತೂ ಹೆವಿ ಆಗ್ತಾ ಇರುತ್ತೆ ಆ ದೃಷ್ಟಿಯಿಂದ ಕಟಕ ರಾಶಿಯವರು ತುಂಬ ನೋವನ್ನು ಅನುಭವಿಸಬೇಕಾಗುತ್ತೆ ಈ ಒಂದು ಯಾಕಂದರೆ ಇದು ಈ ಒಂದು ಸ್ಟೋನು ನಿಮಗೆ ಲೈಫ್ ಟೈಮು ಯಾವಾಗಲೂ ನೀವು ಇದನ್ನು ಚೇಂಜ್ ಮಾಡೋಂಗಿಲ್ಲ ಯಾವಾಗಲೂ ನೀವು ಇದನ್ನು ಮನೇಲಿ ಒಂದು ಸತಿ ಇಟ್ಬಿಟ್ರೆ ಕಂಪ್ಲೀಟ್ ನಿಮ್ಮ ಮನೆ ದೃಷ್ಟಿ ನಿಮ್ಮ ದೃಷ್ಟಿ ನಿಮ್ಮ ಆಗೋ ಪ್ರಾಬ್ಲಮ್ಗೆ ಪ್ರತಿಯೊಂದಕ್ಕೂ ಇದು ನಿಮಗೆ ರಿಮೂವ್ ಮಾಡ್ತಾ ಹೋಗುತ್ತೆ ನೆಗೆಟಿವ್ ರಿಮೂವ್ ಮಾಡ್ತಾ ಹೋಗುತ್ತೆ ಈ ಕಟಕ ರಾಶಿಯವ್ರಿಗೆ ಅತಿ ಹೆಚ್ಚು ದೃಷ್ಟಿ ಅಂತಂದೆ ಈ ಕಟಕ ರಾಶಿಯವರು ದೃಷ್ಟಿಯಿಂದ ತುಂಬ ಪ್ರಾಬ್ಲಮ್ಗೆ ಒಳಪಟ್ಟಿರ್ತಾರೆ ಅಥವಾ ಯಾರಾದರೂ ಚಾಡಿ ಮಾತು ಹೇಳೋದು ಎಲ್ಲಾದರೂ ಒಂದು ಕಡೆ ಸಿಕ್ಕಾಕ್ಸೋದು ಅಥವಾ ನೀವೇನು ಕೆಲಸ ಮಾಡ್ತಿರ್ತೀರ ನಿಮ್ಮ ಕೆಲಸ ಮಾಡೋ ಜಾಗದಲ್ಲಿ ನಿಮ್ಮನ್ನು ಸಿಕ್ಕಾಕ್ಸೋ ಅಂಥ ಒಂದು ಚಾನ್ಸ್ ಅತಿ ಹೆಚ್ಚಿರುತ್ತೆ ಕಟಕ ರಾಶಿಯವ್ರಿಗೆ ಅದನ್ನು ನೋಡ್ಕೊಳ್ಬೇಕಾಗುತ್ತೆ ಜೊತೆಗೆ ನಿಮ್ಮ ಕುಟುಂಬದಲ್ಲಿ ನಿಮ್ಮ ಕುಟುಂಬದಲ್ಲಿ ಅತಿ ಹೆಚ್ಚು ಸಮಸ್ಯೆಯನ್ನು ಪ ಇದು ಮಾಡ್ತಾ ಇರ್ತೀರ ಕಟಕ ರಾಶಿಯವರು ಹಾಗಾಗಿ ಕಟಕ ರಾಶಿಯವ್ರಿಗೆ ಬೇಗ ದೃಷ್ಟಿ ಆಗುತ್ತೆ ಈ ಕಟಕ ರಾಶಿಯವರು ಕೂಡ ಈ ಒಂದು ಸ್ಟೋನನ್ನು ಇಟ್ಕೊಂಡು ಪರಿಹಾರ ಮಾಡ್ಕೊಳ್ಳಿ ಪರಿಹಾರ ಮಾಡಿಕೊಂಡ್ರೆ ನಿಮಗೆ ಖಂಡಿತವಾಗ್ಲೂ ನಿಮ್ಮ ಶತ್ರುಗಳು ಯಾರಿರ್ತಾರೆ ಹಿತ ಶತ್ರುಗಳು ಯಾರಿರ್ತಾರೆ ಅವರು ಕಮ್ಮಿ ಆಗ್ತಾ ಬರ್ತಾರೆ ನಿಮ್ಮ ಬಗ್ಗೆ ಎಲ್ಲೋ ಒಂದು ಕಡೆ ಹೇಳೋದು ಚಾ ಹೇಳೋದು ಅಥವಾ ನೀವು ಅವ್ರ ಮಾತನ್ನ ಕೇಳ್ಕೊಂಡು ನೀವೆಲ್ಲ ಒಂದು ಕಡೆ ಮಾತಾಡ್ಬಿಡೋದು ಅಲ್ಲಿ ನೀವು ಸಿಕ್ಕಾಕೊಳ್ಳೋದು ಹಿಂಗೆ ನಿಮ್ಮ ಸರ್ಕಲ್ ಅಲ್ಲಿ ಒಂದು ಕಣ್ಣು ಇದು ಕೂಡ ದೃಷ್ಟಿಗೆನೆ ಇದು ಯಾರದೋ ಒಂದು ದೃಷ್ಟಿ ಬಿದ್ದಾಗ ಈ ಥರ ಎಲ್ಲ ಪ್ರಾಬ್ಲಮ್ ಆಗ್ತಾ ಇರ್ತದೆ ಕುಟುಂಬದಲ್ಲೂ ಕೂಡ ತುಂಬಾ ಅನೇಕ ಸಮಸ್ಯೆಗಳನ್ನ ನೀವು ಇದು ಮಾಡ್ಕೊಳ್ತಾ ಇರ್ತೀರ ಇವಾಗ ಅಣ್ಣ ಜಗಳ ಆಗಿರ್ಬೋದು ಅಕ್ಕ ಜಗಳ ಆಗಿರ್ಬೋದು ತಂದೆ ತಾಯಿ ಕೂಡ ನಿಮ್ಮಿಂದ ಬೇರೆ ಆಗುವಂಥ ಒಂದು ಚಾನ್ಸಸ್ಸು ಅತಿ ಹೆಚ್ಚಿರುತ್ತೆ ಗಂಡ ಹೆಂಡತಿ ನಡುವೆನೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಸ್ಟಾರ್ಟ್ ಆಗುತ್ತೆ ಜೊತೆಗೆ ನಿಮ್ಮ ಕೆರಿಯರು ತುಂಬ ಹಾಳು ಮಾಡುತ್ತೆ ಹಾಗಾಗಿ ಕಟಕ ರಾಶಿಯವರು ಖಂಡಿತವಾಗ್ಲೂ ಹೇಳ್ತೀನಿ ಈ ಒಂದು ದೃಷ್ಟಿ ಸ್ಟೋನನ್ನು ನೀವು ಇಟ್ಕೊಳ್ಳಿ ನಿಮ್ಮ ಮನೆಯಲ್ಲಿ ನಿಮ್ಮ ಬೆಡ್ರೂಮಲ್ಲಿ ನಿಮ್ಮ ಮನೆ ಬಾಗ್ಲಲ್ಲಿ ಇಟ್ಕೊಳ್ಳಿ ಸಾಕು ತುಂಬ ಪವರ್ಫುಲ್ ಸ್ಟೋನು ನಿಮ್ಮ ಮನೆ ಬಾಗ್ಲಲ್ಲಿ ಇಟ್ಕೊಂಡ್ರೆ ನಿಮಗೆ ಅತಿ ಹೆಚ್ಚು ಈ ದೃಷ್ಟಿಯಿಂದ ಕಮ್ಮಿ ಆಗ್ತಾ ಹೋಗುತ್ತೆ ಮತ್ತು ನೋಡಿ ತುಲ ರಾಶಿ ತುಲ ರಾಶಿಯವ್ರಿಗೂ ಕೂಡ ತುಲ ರಾಶಿಯವರು ಕೂಡ ತುಂಬ ದೃಷ್ಟಿಗೆ ಒಳಪಟ್ಟಿರ್ತೀರಾ ತುಲಾ ರಾಶಿಯಲ್ಲಿ ಚಿತ್ತ ಸ್ವಾತಿ ವಿಶಾಖ ನಕ್ಷತ್ರ ಇರುತ್ತೆ ಹಾಗೆ ಕಟಕ ರಾಶಿಯಲ್ಲೂ ಕೂಡ ನೋಡಿ ಪುನರ್ವಸು ಪುಷ್ಯ ಆಶ್ಲೇಷ ನಕ್ಷತ್ರದವ್ರು ಇರ್ತೀರ ಅವ್ರಿಗೂ ಕೂಡ ಅತಿ ಹೆಚ್ಚು ದೃಷ್ಟಿ ಆಗ್ತಾ ಇರುತ್ತೆ ಅಂತ ಹೇಳ್ದೆ ಅದೇ ರೀತಿ ತುಲಾ ರಾಶಿಯಲ್ಲಿ ಚಿತ್ತ ನಕ್ಷತ್ರ ಸ್ವಾತಿ ನಕ್ಷತ್ರ ವಿಶಾಖ ನಕ್ಷತ್ರದವರು ಇವರೆಲ್ಲರಿಗೂ ಕೂಡ ಈ ನಕ್ಷತ್ರದವ್ರಿಗೂ ಮತ್ತು ಈ ರಾಶಿಯವ್ರಿಗೂ ತುಂಬ ಆಗುತ್ತೆ ತುಂಬ ದೃಷ್ಟಿ ಅಂತಂದರೆ ಮನೆಯಲ್ಲಿ ಎಲ್ಲೋ ಒಂದು ಕಡೆ ಅಣ್ಣ ತಂಬದಿರೋ ಹೊಡೆದಾಟ ಕೂಡ ಆಗ್ತಾ ಇರುತ್ತೆ ಮತ್ತು ನಿಮ್ಮ ಕೋರ್ಟು ಕೇಸು ಏನೆಲ್ಲ ನಡೀತಾ ಇರುತ್ತೆ ಇದೆಲ್ಲವೂ ಕೂಡ ಈ ಒಂದು ದೃಷ್ಟಿ ಸ್ಟೋನಿಂದ ಪರಿಹಾರ ಆಗುತ್ತೆ ನೀವು ತುಂಬ ಚೆನ್ನಾಗಿ ಬೆಳೆದ್ರಿ ಅಂದ್ಕೊಳ್ಳಿ ನೀವು ತುಂಬ ಚೆನ್ನಾಗಿ ಬೆಳೀತಾ ಇದ್ದೀರಾ ಅಂತಂದರೆ ಎಲ್ಲೋ ಒಂದು ಕಡೆ ನಿಮ್ಮನ್ನ ತುಳಿಯೋದಕ್ಕೆ ನಿಮಗೆ ದೃಷ್ಟಿ ಏನಾದರೂ ಒಂದು ಅಂದರೆ ಸಾಕು ಅಥವಾ ನಿಮ್ಮ ಹಿಂದೆ ಕೇಳಿ ಬಯಸಿದ್ರೆ ಸಾಕು ಅದು ಒಂಥರ ನಿಮಗೆ ನೆಗೆಟಿವ್ ಪಾಸ್ ಆಗ್ತಾ ಇರುತ್ತೆ ನೆಗೆಟಿವ್ ಎನರ್ಜಿ ಪಾಸ್ ಆಗ್ತಾ ಇರುತ್ತೆ ನಿಮ್ಮಲ್ಲಿ ಹಾಗಾಗಿ ನಿಮ್ಮ ಒಂದು ಪಾಸಿಟಿವ್ಗೆ ನಿಮ್ಮ ದೃಷ್ಟಿ ರಿಮೂವ್ ಮಾಡೋದಕ್ಕೆ ನಿಮ್ಮ ನೆಗೆಟಿವ್ನ ರಿಮೂವ್ ಮಾಡೋದಕ್ಕೆ ತುಲಾ ರಾಶಿಯವರು ಕೂಡ ಪರಿಹಾರ ಮಾಡ್ಕೊಳ್ಬೇಕಾಗುತ್ತೆ ತುಲಾ ರಾಶಿಯವರು ಕೂಡ ಈ ಸ್ಟೋನನ್ನು ಇಟ್ಕೊಂಡು ನೋಡಿ ಖಂಡಿತ ಅದರಲ್ಲೂ ನೋಡಿ ಚಿತ್ತ ಸ್ವಾತಿ ವಿಶಾಖ ನಕ್ಷತ್ರದವರು ಈ ಒಂದು ಸ್ಟೋನನ್ನು ಇಟ್ಕೊಳ್ಳಿ ಖಂಡಿತ ನಿಮ್ಮ ಮನೇಲಿ ನಿಮ್ಮ ಮನೆಯಲ್ಲಿ ಆಗೋ ಅಂತಹ ಈ ಒಂದು ವಿಚಿತ್ರ ಸಮಸ್ಯೆಗಳು ಬಗೆಹರಿತಾ ಹೋಗ್ತವೆ ನಿಮಗೆ ಗೊತ್ತಿಲ್ಲದಿರಾನೆ ಯಾವುದಾದ್ರೂ ಒಂದು ಸಮಸ್ಯೆಗೆ ನೀವು ತಲೆ ಹಾಕಿರ್ತೀರಾ ಯಾವ್ದಾದ್ರೂ ಒಂದು ಸಮಸ್ಯೆಯನ್ನು ತಂದು ಮೇಲೆ ಹಾಕೊಂಡಿರ್ತೀರ ಏನು ಇಲ್ದಿರ ಮಾತಾಡಿ ಮಾತಾಡಿ ಸಮಸ್ಯೆನ ತಂದುಕೊಂಡ್ಬಿಟ್ಟಿರ್ತೀರಾ ಹಾಗಾಗಿ ರಾಶಿಯವರು ನಿಮ್ಮ ಮಾತನ್ನು ಕಮ್ಮಿ ಮಾಡಿ ಮತ್ತು ಜೊತೆಗೆ ನಿಮ್ಮ ಮನೇಲಿ ಆಗುವಂಥ ಈ ದೃಷ್ಟಿನ ಈ ನೆಗೆಟಿವ್ನ ಇಲ್ಲ ಯಾರೋ ಬಂದು ಏನೋ ಹೇಳೋದು ಅದನ್ನು ನೀವು ಇನ್ನೇನೋ ಕೇಳೋದು ಇದರಿಂದ ನಿಮ್ಮ ಮೇಯ್ನು ನಿಮ್ಮ ಕೆಲಸ ವಿಚಾರ ಇದೆಯಲ್ಲ ನಿಮ್ಮ ಕೆಲಸದ ವಿಚಾರದಲ್ಲಿ ಕೂಡ ನೀವು ತುಂಬ ಪಾಸಿಟಿವ್ ಆಗಿರಬೇಕು ಅಂದರೆ ಈ ದೃಷ್ಟಿಕಲ್ಲನ್ನು ಯೂಸ್ ಮಾಡಿ ತು ರಾಶಿಯವರು ಖಂಡಿತ ನೀವು ಕೂಡ ಈ ಒಂದು ಪ್ರಾಬ್ಲಮ್ ಇಂದ ಹೊರಗಡೆ ಬರ್ತೀರಾ ಏನು ನೆಗೆಟಿವ್ ನಡೀತಾ ಇದೆ ಆಮೇಲೆ ಯಾರೋ ದೃಷ್ಟಿ ಹಾಕೋದಲ್ಲ ನಮಗೆ ನಾವು ನಮ್ಮಲ್ಲಿ ನಾವು ನೆಗೆಟಿವ್ ಥಿಂಕ್ ಯೋಚನೆ ಮಾಡ್ತಾ ಇರ್ತೀವಿ ಯಾವುದಾದ್ರೂ ಒಂದು ಪಾಸಿಟಿವ್ ವಿಷಯ ಇರುತ್ತೆ ಆ ಒಳ್ಳೆ ವಿಷಯನ ನಾವು ಅದನ್ನು ಕೆಟ್ಟದ ರೂಪದಲ್ಲಿ ಯೋಚನೆ ಮಾಡ್ತಾ ಇರ್ತೀವಿ ಕೆಟ್ಟ ರೂಪದಲ್ಲಿ ಯೋಚನೆ ಮಾಡೋದು ಅದು ಕೆಟ್ಟದಾಗಿ ತೊಗೊಳೋದು ಇವರೇನೋ ಒಂದು ಕೆಲಸ ಮಾಡಿದ್ದಾರೆ ಅಂದರೆ ಅಲ್ಲೇನೋ ಒಂದು ತಪ್ಪು ಹುಡುಕ್ತೀವಿ ಅವಾಗ ಏನಾಗುತ್ತೆ ಹೇಳಿ ಆಪೋಸಿಟ್ ಅವರು ನಮ್ಮನ್ನು ಏನಾನ ಅಂದು ನಮಗೆ ಒಂಥರ ಹರ್ಟ್ ಮಾಡ್ತಾರೆ ಹರ್ಟ್ ಮಾಡೋದು ಅವ್ರು ಹರ್ಟ್ ಆಗಿರೋದಕ್ಕೆ ಏನಾದರೂ ಅಂತಾರೆ ಅದು ಕೂಡ ಒಂದು ಶಾಪ ನಮಗೆ ಅದು ಕೂಡ ಒಂದು ದೃಷ್ಟಿ ನಮಗೆ ಎಲ್ಲೋ ಒಂದು ಕಡೆ ಅದು ಕೂಡ ನಮಗೆ ತಪ್ಪು ತಟ್ಟುಬಿಡುತ್ತೆ ಹಾಗಾಗಿ ಈ ನೆಗೆಟಿವ್ ಪಾಸಿಟಿವ್ ಆಗಿರಲಿ ನೆಗೆಟಿವ್ ಆಗಿರಲಿ ಆ ಒಂದು ಥಾಟ್ನ ನೆಗೆಟಿವ್ ಆಗಿ ಯೋಚನೆ ಮಾಡೋದನ್ನು ಫಸ್ಟು ಬಿಡಬೇಕಾಗುತ್ತೆ ಮನುಷ್ಯರು ಏನೇ ಬಂದರೂ ಪಾಸಿಟಿವ್ ಆಗಿ ತೊಗೊಳ್ಬೇಕಾಗುತ್ತೆ ಆವಾಗ ನಮ್ಮ ಒಂದು ಪಾಸಿಟಿವ್ ಥಿಂಕ್ ಏನಾಗುತ್ತೆ ಅದರಲ್ಲೆಲ್ಲೋ ಪವರ್ ಜಾಸ್ತಿ ಆಗುತ್ತೆ ವಿಲ್ ಪವರ್ ಜಾಸ್ತಿ ಆಗ್ತಾ ಹೋಗುತ್ತೆ ಹಾಗಾಗಿ ಈ ಯಾ ಏನು ನೀವು ಕಟಕ ರಾಶಿ ಆಗಿರ್ಬೋದು ತುಲಾರಾಶಿಯವರಾಗಿರ್ಬೋದು ಕುಂಭರಾಶಿ ಆಗಿರ್ಬೋದು ಅತಿ ಹೆಚ್ಚು ನೀವು ನೆಗೆಟಿವ್ನ ಜಾಸ್ತಿ ಯೋಚನೆ ಮಾಡ್ತೀರಾ ಹಾಗಾಗಿ ನಿಮ್ಮ ನೆಗೆಟಿವ್ ನಿಮ್ಮಲ್ಲಿರೋ ನೆಗೆಟಿವ್ನ ರಿಮೂವ್ ಮಾಡೋದಕ್ಕೆ ಈ ಸ್ಟೋನ್ ಇಟ್ಕೊಳ್ಳಿ ಅದನ್ನು ನಿಮ್ಮ ಬೆಡ್ರೂಮಲ್ಲಿ ಕೂಡ ಇಟ್ಕೊಳ್ಬೋದು ಬೆಡ್ರೂಮಲ್ಲಿ ನಿಮ್ಮ ಬಾಗ್ಲಿಗೆ ಅಥವಾ ನಿಮ್ಮ ಕಾಲ ಹತ್ರ ನಿಮ್ಮ ಬಾಗ್ಲ ಹತ್ರ ಇಟ್ಕೊಂಡಾಗ ಖಂಡಿತವಾಗ್ಲೂ ನಿಮ್ಮ ಎಂಟೈ ರೂಮಲ್ಲಿರೋ ಒಂದು ನೆಗೆಟಿವ್ನ ರಿಮ್ ರಿಮೂವ್ ಮಾಡುತ್ತೆ ನಮಗೆ ಎಲ್ಲಾದರೂ ಹೋದಾಗ ಇಲ್ಲಿ ತುಂಬ ನಮಗೆ ದೃಷ್ಟಿ ಇದೆ ಇಲ್ಲಿ ಕುತ್ಕೊಂಡಾಗ ನಮಗೆ ಆಗ್ತಾ ಇಲ್ಲ ನನಗೆ ತಲೆನೋವು ಬರ್ತಾಯಿದೆ ನನಗೆ ಕಾಲು ನೋವು ಬರ್ತಾಯಿದೆ ನಮ್ಮ ಮನೆಯಲ್ಲೇ ಒಂದೊಂದು ಪ್ಲೇಸ್ ಇರುತ್ತೆ ಪರ್ಟಿಕ್ಯುಲರ್ ಪ್ಲೇಸು ಇಲ್ಲ ನಾವು ತುಂಬ ಇಷ್ಟಪಟ್ಟು ಕೂತ್ಕೊಳ್ಳೋ ಅಂಥ ಜಾಗದಲ್ಲಿ ಎಲ್ಲ ಒಂದು ಕಡೆ ನಮಗೆ ಕುತ್ಕೊಳ್ಳೋಕೆ ಅಲ್ಲಿ ಆವಾಗ ಅಲ್ಲೇನೋ ನೆಗೆಟಿವ್ ಇದೆ ಅಲ್ಲೇನೋ ದೃಷ್ಟಿ ಆಗ್ತಾ ಇದೆ ಆ ಒಂದು ಇದು ಅಬ್ಸರ್ವ್ ಮಾಡಬೇಕು ನೀವು ಆ ಒಂದು ಫೀಲ್ ಬಂದಿದ ತಕ್ಷಣ ನಾವು ಆ ಜಾಗದಲ್ಲಿ ಕೂಡ ಈ ಸ್ಟೋನನ್ನು ಇಟ್ಕೊಂಡಾಗ ಖಂಡಿತ ಆ ಜಾಗದಲ್ಲಿರೋ ನೆಗೆಟಿವ್ ರಿಮೂವ್ ಆಗುತ್ತೆ ಅಂದರೆ ಆ ಜಾಗದಲ್ಲಿ ಯಾರಾದರೂ ದೃಷ್ಟಿ ಹಾಕಿರ್ಬೋದು ಏನಾದರೂ ಅಂದಿರ್ಬೋದು ಇಲ್ಲಿ ನಾವು ಕುತ್ಕೊಂಡು ಮಾತಾಡಿದಾಗ ಫೋನಲ್ಲಿ ಕೂಡ ಮಾತಾಡ್ತೀವಿ ನಾವು ಒಂದೊಂದು ಜಾಗದಲ್ಲಿ ಕುತ್ಕೊಂಡು ನಮ್ಮ ಫೇವ್ರೇಟ್ ಪ್ಲೇಸಲ್ಲಿ ಕುತ್ಕೊಂಡು ಫೋನಲ್ಲೂ ಮಾತಾಡ್ತೀವಿ ಆ ಫೋನಲ್ಲಿ ಮಾತಾಡುವಾಗಲೂ ಕೂಡ ಆ ಪ್ಲೇಸ್ಗೆ ಒಂದು ನೆಗೆಟಿವ್ ಎನರ್ಜಿ ಬಂದುಬಿಡುತ್ತೆ ನೆಗೆಟಿವ್ ಎನರ್ಜಿ ಪಾಸಿಟಿವ್ ನಾವು ಏನು ಮಾತಾಡ್ತೀವಿ ಅದರ ಮೇಲೆ ಡಿಪೆಂಡ್ ಆಗುತ್ತೆ ಸೊ ಹಾಗಾಗಿ ನಾವು ಮಾತಾಡೋ ಮಾತು ಮೇಲೂ ಕೂಡ ಇರುತ್ತೆ ನಮ್ಮಲ್ಲಿರೋ ನೆಗೆಟಿವ್ ಕೂಡ ರಿಮೂವ್ ಆಗಬೇಕಾಗುತ್ತೆ ಫಸ್ಟು ನಮ್ಮಲ್ಲಿರೋ ನೆಗೆಟಿವ್ ರಿಮೂವ್ ಮಾಡ್ಕೊಳ್ಬೇಕು ಅಂತಂದರೆ ನಿಮ್ಮ ಮನೆಗೆ ಆ ಸ್ಟೋನ್ ಇಟ್ಕೊಳ್ಳಿ ಅಥವಾ ಒಂದು ಸ್ಮಾಲ್ ಟಂಬಲ್ಸ್ ತೊಗೊಂಡು ಯಾವಾಗಲೂ ನಿಮ್ಮ ಪರ್ಸಲ್ಲಿ ಕ್ಯಾರಿ ಮಾಡಿ ನಿಮ್ಮ ಪಾಕೆಟ್ ಅಲ್ಲಿ ಕ್ಯಾಸ್ ಕ್ಯಾರಿ ಮಾಡಿ ಖಂಡಿತ ನೀವು ಈ ಕಣ್ಣು ದೃಷ್ಟಿಯಿಂದ ಮತ್ತು ನಿಮ್ಮ ಮನೇಲಿ ಆಗ್ತಕ್ಕಂತಹ ಎಲ್ಲ ಸಮಸ್ಯೆಯಿಂದ ಕೂಡ ನೀವು ಹೊರಗಡೆ ಬರ್ತೀರ ಈ ದೃಷ್ಟಿಕಲ್ಗೆ ಇರೋ ಪವರು ಅಷ್ಟು ಪವರ್ ಇದೆ ಯಾವುದೇ ಯಾವುದೇ ಜಾಗದಲ್ಲಾಗಲಿ ಈ ಕಲ್ಲನ್ನು ಇಟ್ಕೊಂಡಾಗ ಅಲ್ಲಿರೋ ಎಂಟೈರು ಇದನ್ನು ಕೂಡ ನೆಗೆಟಿವ್ನ ರಿಮೂವ್ ಮಾಡುತ್ತೆ ಇಷ್ಟೋ ಓಕೆ ಮೇಡಮ್ ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಾಹಿತಿಯನ್ನು ಕಟ್ಟಿರಿ ಧನ್ಯವಾದ ಮೇಡಮ್ ನೋಡಿ ಇಷ್ಟೊತ್ತು ಈ ಒಂದು ಕಾರ್ಯಕ್ರಮದಲ್ಲಿ ನಿಮಗೆ ಒಂದು ಒಳ್ಳೆಯ ಒಂದು ಪರಿಹಾರದ ಒಂದು ಸ್ಟೋನನ್ನು ಹೇಳಿದ್ದೀನಿ ಆ ಒಂದು ಒಳ್ಳೆಯ ಪರಿಹಾರ ಪರಿಹಾರದ ಸ್ಟೋನನ್ನು ನೀವು ಇಟ್ಕೊಳ್ಳಿ ಖಂಡಿತವಾಗ್ಲೂ ಎಂಥ ಸಮಸ್ಯೆ ಇದ್ದರೂ ನಿಮ್ಮ ಮನೇಲಿ ಎಂಥದ್ದೇ ಸಮಸ್ಯೆ ಇದ್ದರೂ ನೀವು ಆ ಸಮಸ್ಯೆಯಿಂದ ಹೊರಗಡೆ ಬರ್ತೀರಾ ನಿಮ್ಮಲ್ಲಿ ಎಂಥ ನೆಗೆಟಿವ್ ಇದ್ದರೂ ಕೂಡ ಅದು ನಿಮ್ಮನ್ನು ರಿಮೂವ್ ಮಾಡುತ್ತೆ ಇವಾಗ ನಾನು ಹೇಳಿರೋ ನಕ್ಷತ್ರದವರಾಗಿರ್ಬೋದು ರಾಶಿ ಆಗಿರ್ಬೋದು ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರಿಗೂ ನಿಮ್ಮ ಮನೇಲಿ ಆಗುವಂಥ ನೆಗೆಟಿವ್ನ ರಿಮೂವ್ ಮಾಡ್ಕೊಳ್ಳೋದಕ್ಕೆ ನೀವು ನಮ್ಮಲ್ಲಿ ಈ ಒಂದು ಸ್ಟೋನನ್ನು ತಗೊಂಡು ಪರಿಹಾರ ಮಾಡ್ಕೊಳ್ಳಿ ಖಂಡಿತ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಈ ನನ್ನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ ಧನ್ಯವಾದ ಎಸ್ ಹೌದು ಇವತ್ತಿನ ಕಾರ್ಯಕ್ರಮದಲ್ಲಿ ತುಂಬಾ ಮುಖ್ಯವಾಗಿರೋ ವಿಚಾರದ ಬಗ್ಗೆನೇ ಚರ್ಚೆ ಮಾಡಿದ್ವಿ ಸಾಮಾನ್ಯವಾಗಿ ಆಡ್ಕೊಳ್ಳೋರು ಮಾತಾಡೋರು ಬಾಯಿ ಅಂತೂ ಖಂಡಿತ ಯಾರು ಮುಚ್ಸಕ್ಕಾಗಲ್ಲ ಗಾದೆನೇ ಇದೆ ಮನುಷ್ಯನ ಕಣ್ಣಿಗೆ ಮರನೇ ಸುಟ್ಟು ಹೋಗುತ್ತೆ ಅಂತ ಹೇಳಿ ಸೊ ಹಾಗಾಗಿ ಸಾಮಾನ್ಯ ಜನ ಯಾವ ಲೆಕ್ಕಕ್ಕೂ ಅಲ್ಲ ಅಂತ ಹೇಳ್ಬೋದು ಆದ್ರೆ ಈಗ ನಾವೇನು ಕಾರ್ಯಕ್ರಮದಲ್ಲಿ ಒಂದು ಸ್ಟೋನ್ ಅದ್ರ ಬಗ್ಗೆ ತಿಳಿಸ್ಕೊಟ್ವಿ ತುಂಬಾ ಸುಲಭ ವಿಧಾನ ಅಂತ ಹೇಳ್ಬೋದು ನಿಮ್ಮ ಮನೇಲಿ ತಗೊಂಡೋಗಿ ಇಟ್ಕೊಂಡ್ರೆ ಸಾಕು ಏನದು ನಿಮ್ಮ ಪ್ರಾಬ್ಲಮ್ ಇರುತ್ತೆ ಏನ್ ದೃಷ್ಟಿ ಅಂತ ಆಗಿರುತ್ತೆ ಅದೆಲ್ಲ ತುಂಬಾ ಈಸಿಯಾಗ ಹೋಗುತ್ತೆ ಏನೇನೋ ನೀವು ಪ್ರಯತ್ನ ಪಡೋ ಅವಶ್ಯಕತೆ ಇರಲ್ಲ ಸೊ ಹಾಗಾಗಿ ಅದನ್ನು ನೀವು ತಗೋಬೇಕು ಅಂದ್ರೆ ನಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರಿಗೆ ನಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಆ ಕಲ್ಲನ್ನು ನೀವು ನಿಮ್ಮ ಮನೆಗೆ ತಗೋಬೋದು ಇದಾಗಿತ್ತು ಇವತ್ತಿನ ಶುಭ ಮಸ್ತು ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ